ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಜಿ.ಟಿ.ಪಂಪಾಪತಿ ಖುದ್ದು ರೌಡಿ ಶೀಟರ್, ಸಿಪಿಐ ಮಹೇಶ್ ಒಬ್ಬ ದಕ್ಷ, ಪ್ರಾಮಾಣಿಕ ಪೊಲೀಸ್ ಅಧಿಕಾರಿ ಎಂದ ಗಡಾದ್ ರಮೇಶ್.
ಮಹೇಶ್ ಗೌಡ ಅವರು ಸರ್ಕಾರ ತಂದಂಥ ದಕ್ಷ ಅಧಿಕಾರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಜಿ.ಟಿ.ಪಂಪಾಪತಿ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದದ್ದು.
ಏನು ಆರೋಪ ಇಲ್ಲ, ಇದೆಲ್ಲ ಸುಳ್ಳು ಆರೋಪ ಸರ್. ಇವರೆಲ್ಲ ಕತೆ ಕಟ್ಟಿಕೊಂಡು ಇದೆಲ್ಲ ಮಾಡಕತ್ತಿದ್ದಾರೆ. ಇದ್ರಾಗ ಸಿಪಿಐ ಸಾಹೇಬ್ರದ್ದು ಏನು ತಪ್ಪಿಲ್ಲ ಸರ್.
ಬುದ್ಧಿ ಮಾತು ಹೇಳಿದ್ರು ವಿನಃ ಅವ್ರೇನು ನನ್ನ ವ್ಯಕ್ತಿಗಟ್ಟು ಕಾಂಗ್ರೆಸ್ನ ಅಥವಾ ಈತ ಬಿಜೆಪಿ ಅಂತ ಯಾರಿಗೇನ ಆತ ಯಾರ ಕಡೆನೂ ಮಾತಾಡಿಲ್ಲ.
ರೀತಿ ಜನರನ್ನ ದಿಕ್ಕು ತಪ್ಪಿಸತಕ್ಕಂಥ ಹೇಳಿಕೆಯನ್ನು ಕೊಡ್ತಾ ಇದಾರಲ್ಲ ಇವರು, ನಿಜವಾಗ್ಲೂ ಇದು ನಾಚಿಕೆಗೇಡಿನ ಸಂಗತಿ.
ಆರಕ್ಷಕ ಅಂದ್ರೆ ನಮ್ಮನ್ನ ಕಾಪಾಡೇ ಕಳಿಸ್ತಾರೆ ವಿನಃ ಅವ್ರು ಯಾರನ್ನ ನಿನ್ನ ಮೇಲೆ ನೀನು ಕೆಳಗ ಅಂತಂದೇಳಿ ಯಾರನ್ನೂ ದೋಷಿಸಲ್ಲ.
ಕುಂಟ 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 ಅಂದಾರಂತ ಅವ್ರೇನು ಆರೋಪ ಮಾಡ್ತಾರಲ್ಲ, ಅದನ್ನ ಸಾಬೀತುಪಡಿಸ್ರಿ. ಸುಮ್ಮನೆ ಮಾತಾಡೋದಲ್ಲ, ಸಾಬೀತುಪಡಿಸ್ಬೇಕು.
ಶಾಪ್ ಅವ್ರದ್ದಿತ್ತು ಸರ್, ಅಲ್ಲಿಂದ ಸಪ್ಲೈ ನಮ್ಮೂರಿಗೆ ಒಂದು.
ಅವ್ರದಂದ್ರೆ ಯಾರು?
ಜಿ.ಟಿ.ಪಂಪಾಪತಿ.
ಜಿ.ಟಿ.ಪಂಪ ಎಲ್ಲಿತ್ತದು?
ಅದು ಒಡ್ಡಲ್ಲಿದೆ ಸರ್.
ಇಲ್ಲಿಗೆ ಸಪ್ಲೈ ಆಗ್ತದ?
ಹೌದು ಸರ್, ಇಲ್ಲಿಗೆ ಸಪ್ಲೈ ಆಗ್ತಾ ಇದೆ ಸರ್. ಬಂದಾಗಿದೆ ಆಲ್ರೆಡಿ ಸ್ವಲ್ಪ, ಅವ್ರು ಬಂದ್ ಮಾಡಿದ್ದಾರೆ. ಹಂಗಾಗಿ ಇವಾಗ ಅವ್ರು ಬರ್ತಕ್ಕಂಥ ಸೋರ್ಸ್ ಕಮ್ಮಿ ಆಗಿದೆ. ಹಂಗಾಗಿ ಅವ್ರಿಗೆ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ಅಕ್ರಮವಾಗಿ ಲಿಕ್ಕರ್ ದಂಧೆಯನ್ನು ಬಂದ್ ಮಾಡಿದ್ದಕ್ಕೆ ಈ ರೀತಿ ಆರೋಪ ಮಾಡಿದ್ದು ಸರಿಯಲ್ಲ ಎಂದ ಗದ್ದಾಡ್ ರಮೇಶ್.
ಕುಡಿದು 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 ಹಾಳಾಗಿ ಹೋಗ್ತಾ ಇದಾರೆ. ಅದನ್ನ ಎಷ್ಟು ಮೊನ್ನೆ ML sir ಸುತ್ತಾಗಿ ಇಲ್ಲಿ ಬಂದಿದ್ದಾರೆ ಸರ್, ನಮ್ಮ ಇಲ್ಲಿ ಇದು ಯಾವ್ದೋ ಉಡುಸ್ಲಮ್ಮ ಟೆಂಪಲ್ ಹತ್ರ ಅವಾಗ ಬಂದಾಗ ಸುತ್ತಾಗಿ ಹೇಳಿದ್ದಾರೆ.
ಇಂಥ ಕುಡುಕರು ಇನ್ನೊಂದ್ಸರಿ ಕಾಣಲೇಬಾರ್ದು. ಯಾವ ಮಹೇಶ ಎಲ್ಲ ಅಂಗಡಿಗಳು ಸೀಸ್ ಮಾಡ್ಸಿ ಎಲ್ಲ ಒಬ್ಬನೇನಾದ್ರು ಬಂದು ಎಲ್ಲ ಇವತ್ತು ಬಹಳ ಬರ್ಬಾದ್ ಮಾಡ್ತಾರೆ ಇದೆಲ್ಲ ಹೆಣ್ಮಕ್ಳದೆಲ್ಲ. ಯಾವ ಬಿಡ್ತಾರೆ ಎಲ್ಲ ಸೀಸ್ ಮಾಡಿ, ಎಲ್ಲ ಮುಲಾಜೆಲ್ಲ ಸೀಸ್ ಮಾಡಿ ಎಲ್ಲ. ಆ ಕೌಂಟರ್ ಸೇಲ್ ಏನೆಲ್ಲ ಆಗಿ ಹೋಗ್ಲಿ, ಇಲ್ಲಿ ಒಟ್ಟೆ ಏನೇನಾದ್ರೂ ಎಲ್ಲ ಸೀಸ್ ಮಾಡಿ. ಎಲ್ಲ ಅಂಗಡಿಗಳಾಗೆ ಎಲ್ಲ ಮಾಡ್ತಾರೆ, ಎಲ್ಲ ಏ ರೆಡಿ ಕರೆಕ್ಟ್ ಆಯ್ತು, ಎಲ್ಲ ಸೀಸ್ ಮಾಡೋದು. ಎಲ್ಲ ಎಲ್ಲ ಯಾವೇ ಬಿಡ್ಬೇಡ, ಎಲ್ಲ ಸೀಸ್ ಮಾಡೋದು. ಒಬ್ಬನ್ ಕುಡಿಯೋರು ಇರ್ಬಾರ್ದು ಇಲ್ಲೆಲ್ಲ ಕೂಡ. ಇಲ್ಲಿ ನಿಜವಾದ ಸಮಾಜ ಕಟ್ಟೋದು ಅದನ್ನೇ ಸೀಸ್ ಮಾಡ್ರಿ ಎಲ್ಲ ಎಲ್ಲೆಲ್ಲ ಅದಾರ ಎಲ್ಲ ಅಂಗಡಿಗಳು ಸೀಸ್ ಮಾಡಿ. ಯಾರು ನನ್ನ ಫೋನ್ ಕೂಡ ಕೇಳಕ್ ಹೋಗ್ಬೇಡ, ಮಲ್ ಸೀಸ್ ಮಾಡೋದು ಎಲ್ಲ ಫೋನ್.
ಹೌದು ವೀಕ್ಷಕರೇ, ಸಂಡೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕು ಕಾಂಗ್ರೆಸ್ ಮುಖಂಡರಾದ ಗಡಾದ್ GS Somappa, Bannihatti Mahesh Hiremath, Ganti Kumaraswamy ನೇತೃತ್ವದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದರು. ಪತ್ರಿಕಾಗೋಷ್ಠಿಯಲ್ಲಿ ದಿನಾಂಕ 6/1/2024ರಂದು GT Pampapati CPI Mahesh Gowda Patil ಮೇಲೆ ಮಾಡಿರುವ ಆರೋಪಗಳ ಬಗ್ಗೆ ಉದ್ದೇಶಿಸಿ ಮಾತನಾಡಿದ ಗಡಾದ್ ರಮೇಶ್, ಸಂಡೂರು ಸಿಪಿಐ ಮಹೇಶ್ ಗೌಡ ಪಾಟೀಲ್ ವಿರುದ್ಧ ಬಿಜೆಪಿ ತಾಲೂಕು ಅಧ್ಯಕ್ಷ ಜಿಟಿ ಪಂಪಾಪತಿ ಮಾಡಿರುವ ಆರೋಪ ಸತ್ಯಕ್ಕೆ ದೂರ.
ಸಿಪಿಐ ಮಹೇಶ್ ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿ. ಈ ಹಿಂದೆ ಒಡ್ಡು ಗ್ರಾಮದಲ್ಲಿ ಅಪ್ರಾಪ್ತ ಬಾಲಕಿಯನ್ನು ಜಾರ್ಖಂಡ್ ಮೂಲದ ವ್ಯಕ್ತಿಯೊಬ್ಬ ಅತ್ಯಾಚಾರವೆಸಗಿ ಕೊಲೆಯನ್ನು ಮಾಡಿ ತಲೆಮರೆಸಿಕೊಂಡು ಹೋಗಿದ್ದ. ಅಂಥವನನ್ನು ಬೆನ್ನಟ್ಟಿ ಸತತ ಪರಿಶ್ರಮ ಹಾಗೂ ಧೈರ್ಯದಿಂದ ಮುನ್ನುಗ್ಗಿ ಅತ್ಯಾಚಾರಿಯನ್ನು ಎಡೆಮುರಿ ಕಟ್ಟಿಕೊಂಡು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿ ಶಿಕ್ಷೆಯನ್ನು ಕೊಡಿಸುವಲ್ಲಿ ಯಶಸ್ವಿಯಾಗಿ ಪೊಲೀಸ್ ಇಲಾಖೆಯ ಹಾಗೂ ತನ್ನ ಮೇಲಧಿಕಾರಿಗಳ ಪ್ರಶಂಸೆಗೆ ಪಾತ್ರರಾಗಿದ್ದರು.
ನನ್ನ ಹೆಸರು ರಮೇಶ್ ಗಡಾದ್ ಅಂತೇಳಿ, ನಾನು ಕೂಡ ಕಾಂಗ್ರೆಸ್ ಪಕ್ಷದ ವಕ್ತಾರರು. ಏನಂದರೆ, ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಂದರೆ, ನಮ್ಮ ಸಂಡೂರು ತಾಲೂಕು ಮಾಜಿ ಮಂಡಳ ಅಧ್ಯಕ್ಷರಾದಂಥ ಜಿ.ಟಿ. ಪಂಪಾಪತಿ ಅವರು ಮೊನ್ನೆ ತಾನೇ ಪ್ರೆಸ್ ಮೀಟ್ ಮಾಡಿದ್ದಾರೆ. ಯಾಕಂದರೆ ಅವರು ಮಾಡಿರ್ತಕ್ಕಂಥ ಆರೋಪಗಳನ್ನು ನಿಮ್ಮ ಮುಂದಿಟ್ಟು ಅದರಲ್ಲಿ ಯಾವುದು ಸತ್ಯಾಸತ್ಯತೆ ಚರ್ಚೆ ಮಾಡಬೇಕಂತ ನಿಮ್ಮನ್ನೆಲ್ಲ ಪತ್ರಿಕಾ ವರದಿ ಮಾಡೋಕೆ ನಮ್ಮೆಲ್ಲ ಮಿತ್ರರು ಸೇರಿದ್ದಾರೆ. ಏನಂದರೆ, ಮಹೇಶ್ ಗೌಡ ಸಿಪಿಐ ಸಂಡೂರು ಇವರ ಬಗ್ಗೆ ಸತ್ಯಕ್ಕೆ ದೂರವಾದ ಆರೋಪಗಳನ್ನು ಅವರು ಮೊನ್ನೆ ನಿಮ್ಮ ಹತ್ರ ಹೇಳಿದ್ದಾರೆ. ವಿಷಯ ಏನಂದರೆ, ಶ್ರೀಯುತ ಮಹೇಶ್ ಗೌಡ ಇವರು ಸಿಪಿಐ ತಿಂಗಳಿಗೆ 10 ಲಕ್ಷ ಇದು ಹಪ್ತಾ ವಸೂಲಿ ಮಾಡ್ತಾ ಇದ್ದಾರೆ. ಮತ್ತು ಈ ಒಂದು BJP ಕಾರ್ಯಕರ್ತರನ್ನು, ನಮ್ಮ ಫಾಲೋವರ್ಸ್ನನ್ನು ಯಾವುದೇ ಕಾರಣಕ್ಕೆ ಬೆಳೆಗೆ ಬಿಡ್ತಾ ಇಲ್ಲ, ಅವರನ್ನು ಬೇಕಂತ ಶಿಕ್ಷಾರ್ಹರಾಗಿ ಮಾಡ್ತಾ ಇದ್ದಾರೆ ಅಂಥೇಳಿ ಆರೋಪಗಳನ್ನು ಮಾಡಿದ್ದಾರೆ. ಈ ಆರೋಪಗಳು ಸತ್ಯಕ್ಕೆ ದೂರವಾದ್ದು. ಮಹೇಶ್ ಗೌಡ ಅವರು ಸರ್ಕಾರ ತಂದಂಥ ದಕ್ಷ ಅಧಿಕಾರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಈ ಹಿಂದೆನೂ ಎಲ್ಲ ಅಧಿಕಾರಿಗಳು ಬಂದಿದ್ದರು, ತಾವು ಕೂಡ ನೋಡಿದಿರಿ ಎಂಥ ಅಧಿಕಾರ ಇತ್ತು, ಏನಿತ್ತು. ಎಕ್ಕ ರಾಜ ರಾಣಿ ಅಂತ ಕೂಡ ಒಂದು ಪತ್ರಿಕಾ ಮಾಧ್ಯಮದಲ್ಲೂ ಕೂಡ ಬಂತು. ಅಷ್ಟು ಒಂದು ದುರಾಡಳಿತ ಈ ಹಿಂದೆ ಮಾಡಿದ್ದಾರೆ. ಆದರೆ ಇಂಥ ಆಪ್ತ ವಸೂಲಿ ಮತ್ತೊಂದು ಮಗದೊಂದು ಅವ್ರಿಗೆ ಮಾಡಿ ಅಭ್ಯಾಸ ಇದೆ. ಆದರೆ ಈ ಒಂದು 6 ತಿಂಗಳಾಯಿತು ಅಧಿಕಾರ ನಮ್ಮ ಸರ್ಕಾರ ಬಂದು, ಯಾವುದೇ ರೀತಿಯಿಂದ ಆರೋಪಗಳ ದಾಖಲಾತಿಗಳು ಇದ್ದರೆ ಅವರು ದಾಖಲಾತಿ ಇದನ್ನು ಪ್ರೊಡ್ಯೂಸ್ ಮಾಡಲಿ. ಆದರೆ ಸುಮ್ಮನೆ ಸತ್ಯಕ್ಕೆ ದೂರವಾದ ಮಾತುಗಳು, ಗಾಳಿಯಲ್ಲಿ ಗುಂಡಾರಿಸೋದು, ಏನೇನೋ ಅಂತೆ ಕಂತೆಗಳು ಹೇಳಿ ಸೃಷ್ಟಿ ಮಾಡೋದಲ್ಲ.
ಬಟ್ ಆದ್ರೆ ಸಿಪಿಐಗೆ ಆಗಿರ್ತಕ್ಕಂಥದ್ದು ಅವರು ಜಿ.ಟಿ. ಪಂಪಾಪತಿಗೆ ಕುಂಟ ಕುಂಟ ಅಂತಕ್ಕಂಥ ಪದವನ್ನು ಬಳಸ್ತಾರೆ. ಪ್ರತಿ ಒಂದ್ಸರಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಯಾವ ರೀತಿ ನಡ್ಕೊಳ್ತಾರೆ, ಅದೇ ರೀತಿ ಬಿಜೆಪಿ ಕಾರ್ಯಕರ್ತರು ಯಾಕೆ ನಡ್ಕೊಳ್ತಾ ಇಲ್ಲ, ತಾರತಮ್ಯ ಯಾಕೆ ಮಾಡ್ತಾರೆ ಅಂತಕ್ಕಂಥದ್ದನ್ನ ಅವರು
ಮಹೇಶ್ ಗೌಡ್ರೆ ಹೇಳಿದ್ದಾರೆ ಅವರೊಬ್ಬ ರೌಡಿ ಶೀಟರ್ ಅಂತೇಳಿ. ರೌಡಿ ಶೀಟರ್ ಅಂತ ಕರೀಲ್ದಲ್ಲೇನು ಮತ್ತೇನಂತ ಕರಿಬೇಕಂತಂದು ಹೇಳಿದಾರಲ್ಲ, ಅವರೇ ಹೇಳ್ಯಾರಲ್ಲ, ಮಹೇಶ್ ಗೌಡ್ರೆ ಹೇಳ್ಬಿಟ್ಟಾರ.
ಅಲ್ಲ, ಅದನ್ನೇ ಅದು ಕಾನೂನುಬದ್ಧವಾಗಿ ಅದು ಏನ್ ತರಬೇಕು, ಅದು ಏನ್ ನೋಟಿಸ್ ಕಳಿಸ್ಬೇಕಾಯ್ತು ಕಳಿಸ್ಬೇಕು. ಆದ್ರೆ ಅವ್ರನ್ನ ಕಾರ್ಯಕರ್ತರು ಮಾತ್ರ ಅವರಿಗೆ ಬಾಯಿಸಿಕಂಗೆ ಬೈತಾರೆ, ಏನು ನಿಮ್ಮ ನರಗಳು ಕಿತ್ತು
ಅಲ್ಲ ಸರ್, ಅಲ್ಲಲ್ಲ, ಆಯ್ತು ಸರ್, ಕುಂಟ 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 ಅಂದಾರಂತ ಅವ್ರೇನು ಆರೋಪ ಮಾಡ್ತಾರಲ್ಲ, ಅದನ್ನ ಸಾಬೀತುಪಡಿಸ್ರಿ. ಸುಮ್ಮನೆ ಮಾತಾಡೋದಲ್ಲ, ಸಾಬೀತುಪಡಿಸ್ಬೇಕು. ಬನ್ನೆಟ್ಟಿ ರೈಲ್ವೆ ಯಾರ್ಡ್ನಲ್ಲಿ ಲೋಡಿಂಗಿಗೆ ಪ್ರಾಬ್ಲಮ್ ಆಗೈತೆ, ಅದಕ್ಕೆ ಅವರು ರೈಲ್ವೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಾರ. ತದನಂತರ ನಮ್ಮವ್ರು ಹೋಗಿ ತೋರಂಗಲ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಾರ. ಅವಾಗ ಮಹೇಶ್ ಗೌಡ್ ಸರ್ ಎರಡೂ ಬಣದವ್ರನ್ನ ಕರೆಸಿ ಮಾತಾಡಿದ್ದು ಸತ್ಯ. ಇಂಥ ಕುಂಟಿ ನೆಪಗಳು ಇಟ್ಕೊಂಡು ಪೊಲೀಸ್ ಸ್ಟೇಷನಿಗೆ ಬರಬಾರ್ದ್ರಿ, ನೀವು ಅಮಾಯಕರು ಹಾಳಾಗಿ ಹೋಗ್ತೀರಿ, ಇಬ್ಬರು ಚೆನ್ನಾಗಿ ಮಾಡ್ಕೊಂಡು ಹೋಗ್ರಿ ಅಂತ ನೀವು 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 ಮಾಡಿದಾಗ ಅವ್ರು ನಿಂದ್ರಿಸ್ಬಾರ್ದು, ಅವ್ರು ಮಾಡಿದಾಗ ನೀವು ನಿಂದ್ರಿಸ್ಬಾರ್ದು ಅಂತ ಎರಡೂ ಬಣಕ್ಕೆ ಏನು ಮಾಡ್ಯಾರ, ವಾರ್ನಿಂಗ್ ಮಾಡಿ ಕೊಟ್ಟು ಕಳಿಸ್ಯಾರ. ಬಟ್ ಕುಂಟ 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 ಅಂದನಲ್ಲಪ್ಪ, ಕೊಡಿರಲ್ಲ, ತೋರಿಸ್ರಿ. ಆಮೇಲೆ ಕಾಂಗ್ರೆಸ್ ಪಾರ್ಟಿಯವ್ರನ್ನ ಅವರು ಜಾಸ್ತಿ ಒಪ್ಕೊಟ್ಟು BJPರಿಗೆ ಒಪ್ಕೊಡಲ್ಲ, ಹೌದಿಲ್ಲ? ಅದು ಕಾಂಗ್ರೆಸ್ ಪಾರ್ಟಿಯವ್ರು ಎಲ್ಲಿ ಕುಂತಿದ್ರು, BJP ಪಾರ್ಟಿಯವ್ರು ಎಲ್ಲಿ ಕುಂತಿದ್ರು ಪೊಲೀಸ್ ಸ್ಟೇಷನ್ನಾಗ, ಅವ್ರನ್ನೇ ಕೇಳಿದ್ರಿ.
ಆದರೆ ಪಂಪಾಪತಿಯವರು ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದು ಸಿಪಿಐ ಮೇಲೆ ಆರೋಪಿಸಿದ್ದಾರೆ. ಕಾಂಗ್ರೆಸ್ನ ನೂರಾರು ಕಾರ್ಯಕರ್ತರ ಮೇಲೆ ಕೇಸುಗಳನ್ನು ದಾಖಲಿಸಿದ್ದಾರೆ. ಅಲ್ಲದೆ 10 ಲಕ್ಷ ಹಪ್ತ ವಸೂಲಿ ಮಾಡಿದ್ದಾರೆ ಎಂದು ಸುಳ್ಳು ಆರೋಪ ಮಾಡಿದ್ದಾರೆ. ಪಂಪಾಪತಿಯವರು ವೈಯಕ್ತಿಕ ವಿಚಾರವಿದ್ದರೆ ಅದನ್ನು ಬಗೆಹರಿಸಿಕೊಳ್ಳಿ, ಅಲ್ಲಿ ಪಕ್ಷ ತರುವುದು ಏಕೆ? ಖುದ್ದು ರೌಡಿ ಶೀಟರ್ ಆಗಿರುವ ಅವರು ಮಾತನಾಡುವ ಯಾವುದೇ ನೈತಿಕ ಹಕ್ಕಿಲ್ಲ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಎಂದು ಏಕೆ ಹೇಳಿದ್ದಾರೆ? ನಿಜವಾದ ರಾಜಕಾರಣಿಯಾಗಿದ್ದರೆ ನ್ಯಾಯಯುತವಾಗಿ ಹೋರಾಟ ಮಾಡಲಿ ನೋಡೋಣ. ಆದರೆ ಸುಳ್ಳು ಸುದ್ದಿಗಳನ್ನು ಹೇಳುವುದು ಎಷ್ಟು ಸರಿ? ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿದ್ದರೆ ಅಂತ ಏಕೆ ಹೇಳುವುದು? ಬನ್ನಿಹಟ್ಟಿಯಲ್ಲಿ ಅಕ್ರಮವಾಗಿ ಮಾರಾಟ ನಡೆಸುತ್ತಿದ್ದ ಲಿಕ್ಕರ್ ದಂಧೆಯನ್ನು ಬಂದ್ ಮಾಡಿದ್ದಕ್ಕಾಗಿ ಈ ರೀತಿಯಾದ ಆರೋಪ ಸರಿಯಲ್ಲ. ನಮ್ಮ ತಾಲೂಕಿನಲ್ಲಿ ದಕ್ಷ ಅಧಿಕಾರಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಿಪಿಐ ಮಹೇಶ್ ಗೌಡ ಸಹ ದಕ್ಷ ಅಧಿಕಾರಿಯಾಗಿದ್ದಾರೆ ಎಂದರು. ಅಲ್ಲದೆ ಕಾಂಗ್ರೆಸ್ ಕಾರ್ಯಕರ್ತರನ್ನು ಅಧಿಕಾರಿಗಳೊಂದಿಗೆ ಎಳೆದು ತರುವುದನ್ನು ನಿಲ್ಲಿಸಬೇಕು ಎಂದು ಸೂಚ್ಯವಾಗಿ ಕಾಂಗ್ರೆಸ್ ಮುಖಂಡ ತಾಲೂಕು ವಕ್ತಾರರು ರಮೇಶ್ ಗಡ ತಿಳಿಸಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಸದಸ್ಯ LH Shivakumar ರವರು ಮಾತನಾಡಿ, ಕಾಂಗ್ರೆಸ್ ಪಕ್ಷ ಎಂದಿಗೂ ಅಧಿಕಾರಿಗಳನ್ನು ಬಳಸಿಕೊಂಡಿಲ್ಲ. ಹಿಂದೆ ಬಿಜೆಪಿ ಪಕ್ಷದವರೇ ಮಾಡಿದ್ದಾರೆ. ರಶ್ಮಿ ತಹಶೀಲ್ದಾರ್ ಇದ್ದ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಲಾಠಿ ಬೀಸಿದ್ದನ್ನು ಅವರು ನೆನಪಿಸಿಕೊಳ್ಳಬೇಕು. ರೌಡಿ ಶೀಟರ್ ಖುದ್ದು ತಾವೇ ಆಗಿ ಬೇರೊಬ್ಬರ ಮೇಲೆ ಆರೋಪ ಸರಿಯಲ್ಲ ಎಂದರು.
ಒಂದು ಲಾರಿ ಟ್ರಾಫಿಕ್ ಜಾಮ್ ಆಗಿರ್ತೈತೆ. ಸಂಬಂಧಪಟ್ಟ ಅಧಿಕಾರಿ ಲಾ ಅಂಡ್ ಆರ್ಡರ್ ಕಂಟ್ರೋಲ್ ಮಾಡೋಂಥ ಅಧಿಕಾರ ರೋಡ್ನಾಗ ಹೋಗ್ಬೇಕಾದ್ರೆ ಪಬ್ಲಿಕ್ಕಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತಂದು ಏನು ಪನಿಷ್ಮೆಂಟ್ ಕೊಡ್ಬೇಕೋ ಲಾರಿ ಓನರ್ಗೆ ಕೊಟ್ಟಿರ್ತಾನೆ. ಆ ಲಾರಿ ಓನರ್ ಏನಾಗ್ತಾನ, ನನಗೆ ಫೋನ್ ಮಾಡ್ತಾನೆ, ಹಿಂಗೆ ಆಗಿಬಿಡತ್ ಮಾವ, ಗಾಡಿ ಹಿಡ್ಕೊಂಬಿಟ್ಟಾರ ಅಂತಂದು. ಅವಾಗ ನಾವು ಹೆಲ್ಪ್ ಮಾಡಿರ್ತೀವಿ, ಸರ್ ಅದೇನಿದ್ದು ನಮ್ಮದೇ ಗಾಡಿ, ಸ್ವಲ್ಪ ಕನ್ಸಿಡರ್ ಮಾಡ್ರಿ ಸರ್ ಅಂತಂದು. ಅವ್ರೇನು ಮಾಡಿರ್ತಾರೆ. ಆಮೇಲೆ ಏನೋ ಒಬ್ಬ ಮಾಜಿ ಅಧ್ಯಕ್ಷ ಮಾಡ್ಯಾನೆ ಫೋನ್ ಅಂತಂದು ಒಂದು ನಾಮಿನಲ್ ವಿತ್ ಫೈನ್ ಹಾಕಿ ರೆಸಿಪ್ಟ್ ಕೊಟ್ಟಿರೋದನ್ನು ಕೂಡ, ನಾವು ಹೋದರೆ ನಮ್ಮ ಮಾವ ಕಾಂಗ್ರೆಸ್ ಮುಖಂಡ ಆತ ಹೇಳಿದ ಮೇಲೆ ಫೈನ್ ಕಟ್ಟಿ ಲಾರಿ ಬಿಟ್ಟರು ಅಂತ ಹೇಳ್ಸೋದು ಒಬ್ಬ ಮನುಷ್ಯನ ಕೊಟ್ಟ ಎಷ್ಟು ಸಮಂಜಸ?
ಇವಾಗ ಅವ್ರ ಡ್ಯೂಟಿ ಅವ್ರು ಮಾಡಿದ್ದ ತಪ್ಪ ಹಂಗಂದ್ರೆ ಪಬ್ಲಿಕ್ ಸಾರ್ವಜನಿಕರಿಗೆ ಓಡಾಡೋ ರಸ್ತೆಗೆ ಲಾರಿಗಳು ಅಡ್ಡಾಡಿದ್ದೀನಿ ನಿಂದ್ರಿಸ್ಕೊಂಡಿದ್ದನ್ನ ಕ್ವಶನ್ ಮಾಡಿದ್ದು ಕೂಡ ತಪ್ಪ ಒಬ್ಬ ಅಧಿಕಾರಿ.
ಅಂದರೆ ಅವ್ರಿಗೆ ಕುಂಟ ಕುಂಟ ಅಂತಕ್ಕಂಥ ಪದವನ್ನು ಬಳಸ್ತಾರೆ ನಮ್ಮ ಆ ಹುಡುಗರು ಇಲ್ಲಿರ್ತಕ್ಕಂಥದ್ದು ಅವರು ಕಾರ್ಯಕರ್ತರು.
ಅಲ್ಲ, ಈಗ ಪಂಪಾಪತಿಯವ್ರ ವಿಷಯ ಮಾತಾಡಿರೋದು ಅದ್ರ ವರ್ಡ್ಸ್ನಾಗ ಇಲ್ಲ ಇಲ್ಲ ಏನ್ರಿ?
ಇಲ್ಲ ಭಾಳ
ಕುಂಟ್ನೆಪ ಮಾಡ್ಕೊಂಡು ಮಾತಾಡಬಾರ್ರು, ಕುಂಟ್ನೆಪ ಇಟ್ಕೊಂಡು ಹಗಲೆಲ್ಲ ತಿರುಗಬಾರ್ರಮ್ಮ ಅಂತ ವಿಷಯನ CPI ಅಂದ್ರೆ ಹೇಳಿದ್ದು ಪಕ್ಕ ರಿಸಲ್ಟ್ ಇದು.
CPI ಹಾಂ ಹಾಂ ಕುಂಟ ಅಂತ ಹೇಳಿಲ್ಲ ಕುಂಟ ನೆಪ ಅಂತ ಹೇಳ್ಯಾರ.
ಹಾಂ, ಅವ್ರಿಗೆ ಯಾರಿಗೆ ಹೇಳಿಲ್ಲ, ಯಾರಿಗೆ ಹೇಳಿಲ್ಲ.
ಹಾಂ
ಕುಂಟ್ನೆಪ ಮಾಡ್ಕೊಂಡು ಮಾಡಬಾರ್ರು, ಇವೆಲ್ಲ ಕುಂಟ್ನೆಪ ಮಾಡ್ಕೊಂಡು ಹಗಲೆಲ್ಲ ಬರಬಾರ್ರು, ನೀವು ಊರವರು ಕೆಟ್ಟೋತರು ಅಂತ ಇದು ಬುದ್ಧಿ ಮಾತು ಹೇಳಿದ್ರು ವಿನಃ ಅವ್ರೇನು ನನ್ನ ವ್ಯಕ್ತಿಗಟ್ಟು ಕಾಂಗ್ರೆಸ್ನ ಈತ BJP ಅಂತ ಯಾರಿಗೇನ ಆತ ಯಾರ ಕಡೆನೂ ಮಾತಾಡಿಲ್ಲ.
ಹಾಂ CPI ಸಾಹೇಬ್ರು ಏನು ಮಾತಾಡಿಲ್ಲ.
ಅವ್ರು ಏನು ಮಾತಾಡಿಲ್ಲ ಸರ್. ಅವರು ನಮ್ಮನ್ನು ಬೇದ್ ಕಳ್ಸ್ಯಾರ. ನೀವು ಇವ್ರು ಮಾಡ್ತಾದ್ರೆ ಇವ್ರು ಏನನ್ನು ಹೋದ್ರೆ ನಿಮ್ಮ ಒದ್ದು ಒಳಗೆ ಹೊಕ್ಕೊಂಬರ್ತ ಅಂತ ಹೇಳ್ಯಾನ ಸರ್ ನಮ್ಮನ್ನು ಕೂಡ. ನಾವು ಅಷ್ಟರವರೆಗೆ ನಾವು ಅದ್ರ ಮುಂದಕ್ಕೆ ಹೋಗಿಲ್ಲ, ಇನ್ನು ರೇಟಿನ ಮುಂದಕ್ಕೆ.
ನೀನು ಕಾಂಗ್ರೆಸ್ ಲೀಡ್ರ್ ಏನು?
ಹ್ಞೂ ಸರ್, ನಾನು ಪಕ್ಕ ಕಾಂಗ್ರೆಸ್
ಸರ್. ಎಲ್ಲರೂ ಕಾಂಗ್ರೆಸ್, ಅವರು ಕಾಂಗ್ರೆಸ್, ನಾವು ಕಾಂಗ್ರೆಸ್, BJP ಎಂಬುದು. ಮತ್ತು BJP ಅಂತ ಅವ್ರು ಯಾಕೆ ಮಾತಾಡ್ತಾರೆ ರೀ? ಇವತ್ತು BJPನವ್ರನ್ನ ಯಾಕೆ ಇದಕ್ಕೆ ಕಡೆಗಣಿಸ್ತಾರೆ ಅಂತ ಅವ್ರು ಯಾಕೆ ತೋರಿಸ್ತಾರೆ ರೀ? ಅವರು ಕಾಂಗ್ರೆಸ್ನವರಲ್ಲ.
ಹ್ಞೂ
ಸುಮ್ಮನೆ ಯಾಕೆ ಆಪಾದನೆ ಮಾಡ್ತಾರ? ಒಬ್ಬ CPI sir ಒಬ್ಬ ದಕ್ಷ ಅಧಿಕಾರಿ, ಅವ್ರು ಬಂದತ್ತಿದ್ದಾನೆ ಈ ಮಟ್ಕ ಇವೆಲ್ಲ ಬದಲಾಗಿರೋದು. ಇಲ್ಲದ್ರೆ ಇಲ್ಲಿ 90% ಅಷ್ಟಿತ್ತು ಇಲ್ಲಿ.
ಹ್ಞೂ
ಹೌದಾ? ಓಸಿ ಆಗಲಿ, ಇಸ್ಪೇಟ್ ಆಗಲಿ, ಈ ಎಣ್ಣೆ ಮಾರೋದಾಗಲಿ ಎಷ್ಟು ಕಂಟ್ರೋಲ್ ಆಗೈತೆ ಅಂದರೆ ಹೇಳ್ಬಾರ್ದು ಅದು. ಈಗ ಅವ್ರಿಗೆ ಬಂದಕ್ಕೆ ಸ್ವಲ್ಪ ಸಂದ ಆಗ್ತಾ ಇಲ್ಲ ಅಂತ ಸಲುವಾಗಿ ಅವ್ರನ್ನ ಯಾವುದೋ ಒಂದು ಕಾರಣಕ್ಕೆ ಇದು ಮಾಡೋ ಸಲುವಾಗಿ ಅವಾಯ್ಡ್ ಮಾಡ್ತಾ ಇದ್ದಾರೆ.
ಮತ್ತು ಇಲ್ಲೆಲ್ಲ ಎಣ್ಣೆ ಮಾರಾಟ ಜಾಸ್ತಿ ಎಲ್ಲ ಇದೆಯಾ ಇದೆ.
ಎಣ್ಣೆ ಮಾರಾಟ ಆದ್ರೂ ಕಂಟ್ರೋಲ್ ಐತೆ ಸರ್. ಇವಾಗ ಒಂದು 6 ಜನ ಮೊನ್ನೆ ವಾರಿಂಗ್ ಮಾಡ್ಯಾರ, ಮೊನ್ನೆ ಇದು ಸಭೆ ಕೂಡ ಮಾಡ್ಯಾರ.
ಹ್ಞೂ
ಇಲ್ಲಿ ಯಾರ ಹೆಸರು ಎತ್ತಬಾರ್ದು ಅಂತೇಳಿ ಇದು ಮಾಡ್ಯಾರ.
ಈಗ ಮತ್ತೆ ಅವ್ರಿಗೇನು ಭಾರಿ ಚೆನ್ನಾಗಿ ಬೈದು ಬಿಟ್ಟಿದ್ದಾರಂತೆ ಅವ್ರಿಗೆ ಕರ್ಸ್ಕೊಂಡು.
ಅದೆಲ್ಲ ಸುಳ್ಳು ಸರ್. ಏನು ಯಾರನ್ನ ಏನು ಬೈದಿಲ್ಲ ಸರ್. ಎಲ್ಲರನ್ನ ಸಮಾಧಾನವಾಗಿ ಕುಂದ್ರಿಸಿ, ಅವ್ರನ್ನೇ ಕುಂದ್ರಿಸಿ, ನಮ್ಮನ್ನ ನಿಂದ್ರಿಸಿ, ಆ ಥರ ಎಲ್ಲರೂ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ರಪ್ಪ, ನೀವು ಯಾವ್ದನ್ನ ಬಂದ್ರ ಅವ್ರು ನಿಂದ್ರಸಂಗಿಲ್ಲ, ಅವ್ರಿಗೆ ಇವಾಗ ಮಾಡಕತ್ತಾರ, ನೀವು ಹೋಗಿ ನಿಂದ್ರಿಸ್ಬಾರ್ದು ಅಂತಂದೇಳಿ ಹೇಳಿ ವಾಪಸ್ ಕಳ್ಸ್ಯಾರ ಸರ್ ನಮ್ಮನ್ನ.
ಬೆಳಿಗ್ಗೆ 10 ಗಂಟೆಗೆ ಕರೆದಂಥವ್ರು 2:30ವರೆಗೂ CPI ಸಾಹೇಬರು ಬರಲಿಲ್ಲ, PSI ಸಾಹೇಬರು ಬರಲಿಲ್ಲ. 4:30 ತನಕ, 2:30ರಿಂದ 4:30 ತನಕ ವಾರ ನಡೆದಿದೆ. ಒಬ್ರಿಗೊಬ್ರು ಮಾತುಕತೆ ನಡೆದಿದ್ದಂತೆ. ಅಲ್ಲಿ ಏನೋ ಅವಾಚ್ಯ ಶಬ್ದ ಬೈದಾರಂತ ಅಂತಾರೆ.
ಅವಶ್ಯ ಶಬ್ದಗಳು ಏನು ಬೈದಿಲ್ಲ ಸರ್ ಅವ್ರು. ನಾವು 11 ಗಂಟೆಗೆ ಹೋಗಿವಿ ಸರ್, ಎಲ್ಲರೂ ನಾವು ಹೋಗಿ ಅವರು ಬಂದಾರ.
ಹ್ಞೂ
ಆ ಸಾರ್ಗಳ್ದು ಏನು ಕೆಲಸ ಇತ್ತು ಏನು ಕತೆ ಏನೋ 2 ಗಂಟೆ ಬಂದ್ರು ಸರ್. 2 ಗಂಟೆಗೆ ಬಂದು ಅವ್ರನ್ನ ಕರೆದ್ರು, ನಮ್ಮನ್ನ ಕರೆದ್ರು. ಅವ್ರು ಕುಂದಿರಿಸಿ ಈ ರೀತಿ ಕೇಳಿದ್ರು, ಏನು ಪ್ರಾಬ್ಲಮ್ ಅಂತ ಹಿಂಗೆ ಇದೆ ಸರ್ ನಡೆಯೋದು. ಅಷ್ಟು ಬಿಟ್ಟು ನೀವು ಯಾವುದೇ ಥರದಾಗ ಹೋಗಿ ನಿಂದ್ರಸೋಕೆ ಯಾರಿಗೆ ಪವರ್ ಇಲ್ಲ.
ಹ್ಞೂ
ನೀವು ಅಲ್ಲಿ ಯಾರು ನಿಂದ್ರಸಂಗಲ್ಲ, ನೀವು ನಿಂದ್ರಸಂಗಲ್ಲ, ನೀವು ನಿಂದ್ರಸಂಗಲ್ಲ.
ಹ್ಞೂ
ಮುಂದೊಂದು ದಿನ ಈ ರೀತಿ ಮಾಡ್ಕೊಂಡು ಹೋದ್ರು ಅವರಾಗೆ ಅವ್ರ ವೇದ ಕಂಪ್ನಿ ಮಾಡಕತ್ತಾರಪ್ಪ. ಅವ್ರು ಕರೆದು ನಿಮಗೆ ದುಡ್ಡು ಪರಿಹಾರ ಕೊಟ್ಟರೆ ಇಸ್ಕೊಳ್ರಿ ರೈತರು.
ಬ್ರಾಂದಿ ಶಾಪ್ಗಳು ಅಂಗಡಿಯಲ್ಲೇ ಮಾರ್ತಿದ್ರ?
ಮಾಡ್ತಾ ಇದಾರೆ ಸರ್.
ಗಾಡಿಗಳು ತಗೊಂಡು?
ಗಾಡಿಗಳಲ್ಲ ಸರ್, ಅವರು ಬ್ರಾಂದಿ ಶಾಪಿಂದ, ಒಡ್ಡು ಅಲ್ಲಿ ಬ್ರಾಂದಿ ಶಾಪ್ ಇದೆ ಪಂಪಾಪತಿ ಅವ್ರದ್ದು, ಆ ಬ್ರಾಂದಿ ಶಾಪಿಂದ ತೊಗೊಂಬಂದು ಇಲ್ಲಿ ಅಕ್ರಮವಾಗಿ ಮಾಡ್ತಾ ಇದಾರೆ ಸರ್.
ಮತ್ತೆ ನೀವು ಅದನ್ನ ನೋಡಿದ ಮೇಲೆ ಕಂಪ್ಲೇಂಟ್ ಕೊಡ್ಬೋದಾಯ್ತಲ್ಲ?
ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್, ಎಷ್ಟೋ ಸಾರಿ ಕೊಟ್ಟಿದ್ದೀವಿ.
ಯಾರಿಗೆ?
ಬಂದ್ ಯಾರು ಸೊ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೀವಿ ಸರ್, ಎಷ್ಟೋ ಸಾರಿ ಕೊಟ್ಟಿದ್ರು ಸುತ್ತಾಗಿ ಅದನ್ನೇ ಒಂದಿನ ಬಂದ್ ಮಾಡಿ ಬರ್ತಾರೆ ಪೊಲೀಸರು, ಸ್ಟಾಪ್ ಮಾಡ್ತಾರೆ, ಒಂದು 4 ದಿನ ಬಂದ್ ಮಾಡ್ತಾರೆ, ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಎಷ್ಟೋ ಜನ ಅಮಾಯಕರು ಹಾಳಾಗಿ ಹೋಗ್ತಾ ಇದ್ದಾರೆ ಸರ್.
ಅವರು ಮಾಡಿರೋ ಅಕ್ರಮ ಹೇಳಕ್ಕಿಲ್ಲ. ಈ KG minerals ಅಂತ ಒಂದು ತಿಂಗಳಿಗೆ 20,000 ರೂಪಾಯಿ ತಂತಾರೆ ಇಬ್ಬರು ಪಾರ್ಟಿಯರು, ಒಂದು ನಂಬರು ಇತ್ತು ಅಧ್ಯಕ್ಷ, 10-10 ಸಾವಿರ ರೂಪಾಯಿ ತಂತಾರೆ.
ಯಾರು ಮೆಂಬರ್, ಯಾವ ಪಕ್ಷದವ್ರು?
ಯಾವ ಪಕ್ಷದಾರ ಒಟ್ಟು ನಾವು ನಂಬರ್, ನಾನು ಅಧ್ಯಕ್ಷ, ನಾನು ನಂಬರ್ ಅಂತ ತಾಂತಾರ. ಅದೇನು ಊರು ಅಭಿವೃದ್ಧಿ ಮಾಡಿದ್ರು ಸರ್ ಇವರು?
ಎಷ್ಟು ವರ್ಷದಿಂದ ತಗೊಂತಾರೆ?
ಹಾಂ, ಈಗ ಭಾಳ ವರ್ಷ, 10-11 ವರ್ಷಲಿದ್ದವ್ರು, 10-11 ವರ್ಷಲಿದ್ದ ತಾಣ್ತದ್ರು. ಈಗ ಯಾರು ರೌಡಿಸಮ್ ಮಾಡಿದ್ರು? ಊರಾಗ ಅಮಾಯಕರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ದು ಯಾರು? ಬೇಕಲ್ಲ ಸರ್, ಜನಕ್ಕೆ ಪ್ರೂಫ್ ಅಂತ ಬೇಕಾ?
ಆರೋಪ ಮಹೇಶ್ ಗೌಡ ಬಗ್ಗೆ ಆರೋಪ ಮಾಡ್ತಾರೆ, ಸುಳ್ಳು?
ಹೌದು ಹೌದು ಸರ್, ಹೌದು, ಶುದ್ಧ ಸುಳ್ಳು ಸರ್. ಅವರು ಆರೋಪ ಮಾಡಿರೋದು ಮಹೇಶ್ ಗೌಡ ಅವರು ಏನು ಮಾತಾಡಿದಾರೆ ಅಂತ ಹೇಳಿದಾರಲ್ಲ, ಅದೆಲ್ಲ ಶುದ್ಧ ಸುಳ್ಳು ಸರ್.
ನೀವು ಕಾಂಗ್ರೆಸ್ ಪಾರ್ಟಿಯಾರ?
ಎಸ್ ಸರ್, ನಾವು ಇವಾಗ ಒಂದು 3 ವರ್ಷ ಆಯ್ತು ಸರ್, ನಾವು ಕಾಂಗ್ರೆಸ್ ಅಲ್ಲಿ ಇದ್ದೇವೆ. ಈ ಹಿಂದೆ BJPಯಲ್ಲಿ ಇದ್ದೇವೆ ಅಂತ ಕೂಡ ನಿಮ್ಗೆ ಹೇಳಿದ್ದೇನೆ. ಹಿಂದೆ ನಮಗೆ ಇದ್ವಿ, ಇವಾಗ ನಾವು ಕಾಂಗ್ರೆಸ್ ಅಲ್ಲಿ ಇದ್ದೇವೆ ಸರ್.
ಈಗ ನಾವು GT Pampapati ಅವ್ರ ಬಗ್ಗೆ ಆಗಿರಲಿ, ಮಹೇಶ್ ಗೌಡ ಬಗ್ಗೆ ಆಗಿರಲಿ, ಇನ್ನೊಬ್ರು ಯಾರೇ ಮುಖಂಡರ ಬಗ್ಗೆ ಆಗಿರಲಿ, ಒಂದು ಮಾತಾಡ್ಬೇಕಾದ್ರೆ ಸಾಕ್ಷ್ಯ ಇಲ್ಲ ಅಂತ ನಾವು ಯಾವ ರೀತಿ ಹೇಳೋಕ್ಕಾಗುತ್ತೆ? ಅವ್ರೇನು ಮಾತಾಡಿಲ್ಲ ಅಂತ ನಾನು ಹೇಳ್ತೇನೆ. ನಾನು ಆ ಸಮಯದಲ್ಲಿ ನಾನು ಅಲ್ಲೇ ಇದ್ದೇನೆ. ಅದೇ ಪೊಲೀಸ್ ಸ್ಟೇಷನಲ್ಲಿ 2:30ರಿಂದ 4 ಗಂಟೆ 3:45 ತನಕ ಆಗಿದೆ. ಅದು ಬೇಕಾದ್ರೆ ಸಾಕ್ಷ್ಯ ತೋರಿಸಲಿ ಅವರು. ನನ್ನ ಕಿವಿಗೇನು ಬಿದ್ದಿಲ್ಲ, ನಾನು ಆ ಸಮಯದಲ್ಲಿದ್ದೇನೆ. ನಮ್ಮ ರೈತರ ಪರವಾಗಿ ನಾನು ಕೇಳೋಕೆ ಹೋಗಿದ್ದೆ. ಅದೇ ರೀತಿ ಇವ್ರಿಗಿದ್ರು, ಇವ್ರಿಗೆ ಎಲ್ಲರಿಗೂ ಬುದ್ಧಿವಾದ ಹೇಳಿ ಕಳಿಸಿದ್ದಾರೆ. 50-50 ಮಾಡೋಣ ಅಂತ ಇದ್ದರು, ಆದ್ರೆ ಆಗಿಲ್ಲ. ಈ ಸಲ ನೀವು ಮಾಡಿರಿ, ಅವ್ರು ಏನಾರ ಡಸ್ಟ್ ಕಾಂಪಿಟೇಷನ್ ಕೊಡಿಸಿದ್ರೆ ನೀವು ಕೊಡಿಸ್ರಿ, ಇಲ್ಲ ಅವ್ರೇನಾರ ರೇಕ್ ಲೋಡಿಂಗ್ ಬಂದಾಗ ಅವ್ರು ಕೊಡಿಸಿಲ್ಲ ಅಂದ್ರೆ ನೀವು ಕೊಡಿಸ್ಬೇಡ್ರಿ ಅಂತಂದೇಳಿ ಬುದ್ಧಿವಾದ ಹೇಳಿದ್ದಂದ್ರೆ ಇದು ಮಾತ್ರ ನಿಜ.
ಈ ಸಂದರ್ಭದಲ್ಲಿ ಮುಖಂಡರಾದ ಬನ್ನಿರಂಗಪ್ಪ, ಭೋಗೇಶ್ ರೆಡ್ಡಿ, ಮಹೇಶ್ ಬನ್ನಿಹಟ್ಟಿ, ಗಂಟಿ ಕುಮಾರಸ್ವಾಮಿ, BS Somappa, Santosh Jadhav, Gangadhara Bannihatti, Adaviswamy, Thippeswamy, Virupanagowda, Praveen Venkatesh, Ujjanappa, Erriswamy, Venkatesh Dharmapura ಇತರ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರರು Raju Palegar, A to Z news, Sandur taluk.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.